ನನ್ನ ಯೂಟ್ಯೂಬ್ ಚಾನಲ್ ಬಂದುಬಿಟ್ಟು The Master is back 945. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಅಪ್ಲೋಡ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ನೀವು ಆನಂದಿಸಿ. ನಮಸ್ತೆ, ನಾನು ನಿಮ್ಮ ಜಗದೀಶ್. ನಿಮಗೆ ಇವತ್ತು SATSನಲ್ಲಿ B part fill ಮಾಡುವುದರ ಬಗ್ಗೆ ಕೆಲವೊಂದು ಅಂಶಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲು ಇಷ್ಟಪಟ್ಟಿದ್ದೇನೆ. ಮೊದಲಿಗೆ ಗೂಗಲ್ ಕ್ರೋಮ್ ಓಪನ್ ಮಾಡಿಕೊಂಡು ಸ್ಯಾಟ್ಸ್ ಅನ್ನುವಂಥ ವೆಬ್ ಅಡ್ರೆಸ್ಸನ್ನು ಟೈಪ್ ಮಾಡಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟ ನಂತರ ಈ ರೀತಿಯಾದಂಥ ಹೋಮ್ ಪೇಜ್ ಓಪನ್ ಆಗುತ್ತೆ. ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅನ್ನುವಂಥದ್ದು. ಆ ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅನ್ನುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದಂಥ ಒಂದು SATSಗೆ ಸಂಬಂಧಪಟ್ಟಂಥ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಲಾಗಿನ್ ಅನ್ನುವಂಥ ಒಂದು ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದಂಥ ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ಶಾಲೆಗೆ ಸಂಬಂಧಪಟ್ಟಂತೆ ಯೂಸರ್ ID ಮತ್ತು ಪಾಸ್ವರ್ಡನ್ನು ಟೈಪ್ ಮಾಡಿ. ನಾನು ಒಂದು ಶಾಲೆಯ ಯೂಸರ್ ID ಮತ್ತು ಪಾಸ್ವರ್ಡನ್ನು ಇಲ್ಲಿ ಟೈಪ್ ಮಾಡಿ ನಮಗೆ ತೋರಿಸ್ತಾ ಇದ್ದೀನಿ. ನಂತರ ಕ್ಯಾಪ್ಚಾ ಹಾಕಿ. ಕ್ಯಾಪ್ಚಾ ಹಾಕಿದ ನಂತರ ಲಾಗಿನ್ ಅನ್ನುವಂಥ ಬಟನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದಂಥ ನಿಮ್ಮ ಶಾಲೆಗೆ ಸಂಬಂಧಪಟ್ಟಂಥ ಒಂದು ಪೇಜ್ ಓಪನ್ ಆಗುತ್ತೆ. ಈಗಾಗಲೇ ನಿಮಗೆ ಗೊತ್ತಿದೆ SA2 result tracking system ಅನ್ನುವಂಥದ್ದು. ಈ ಒಂದು SATS ಸಂಬಂಧಪಟ್ಟಂಥ ಹೋಮ್ ಪೇಜ್ನಲ್ಲಿ ಈಗಾಗಲೇ FA 1, FA 2, FA 3, FA 4, SA 1ನ್ನು ನೀವು ಫಿಲ್ ಮಾಡಿದ್ದೀರಿ. ಫಿಲ್ ಮಾಡಿದ ನಂತರ ಬಿ ಪಾರ್ಟಿಗೆ ಸಂಬಂಧಪಟ್ಟಂಥ ಗ್ರೇಡನ್ನು ನೀವು ಕಡ್ಡಾಯವಾಗಿ ಅಪ್ಡೇಟ್ ಮಾಡಲೇಬೇಕು. ಮಾಡದಿದ್ದ ಪಕ್ಷದಲ್ಲಿ ಈಗಾಗಲೇ ಇಲಾಖೆಯಿಂದ ಎಂಟ್ರಿ ಆಗಿರ್ತಕ್ಕಂಥ ಗ್ರೇಡ್ಗಳೇ ನಿಮಗೆ ಅಪ್ಡೇಟ್ ಆಗಿ ನಿಮ್ಮ ಪ್ರೋಗ್ರೆಸ್ ಕಾರ್ಡ್ನಲ್ಲಿ ಬರ್ತವೆ ಅನ್ನುವಂಥದ್ದು. ಆ ಕಾರಣಕ್ಕಾಗಿ SA2 ರಿಸಲ್ಟ್ನ ಬಿ ಪಾರ್ಟ್ನಲ್ಲಿ ಯಾವ ರೀತಿಯಾಗಿ ಗ್ರೇಡ್ಗಳನ್ನು ತುಂಬಬೇಕು ಅನ್ನುವಂಥದ್ರ ಬಗ್ಗೆ ಈಗಾಗಲೇ ತಮಗೆ ಗೊತ್ತಿದೆ. ಮತ್ತೊಮ್ಮೆ ನಿಮಗೆ ಆ ಒಂದು ಮಾಹಿತಿಯನ್ನು ನಾನು ನಿಮಗೆ ತಿಳಿಪಡಿಸ್ತಾ ಇದ್ದೀನಿ. ಈ ಒಂದು SATS ಶಾಲಾ ಒಂದು ಹೋಮ್ ಪೇಜ್ನಲ್ಲಿ ಓಪನ್ ಆದ ತಕ್ಷಣ ಇಲ್ಲಿ student management class 1 to 10, student management LKG UKG, student management class 11 to 12 ಅನ್ನುವಂಥ ಆಪ್ಷನ್ನ ಕೆಳಗೆ SA2 result ಅನ್ನುವಂಥ ಒಂದು ಆಪ್ಷನ್ ಇದೆ. ಆ ಆಪ್ಷನನ್ನು ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದಂಥ ಕೆಲವೊಂದು ಇಂಟರ್ಫೇಸ್ಗಳು ಓಪನ್ ಆಗ್ತವೆ. ಅದರಲ್ಲಿ SA2 result verification ಅನ್ನುವಂಥ ಒಂದು ಆಪ್ಷನ್ ಇದೆ, ಸಿ ಗ್ರೇಡ್ ರಿಪೋರ್ಟ್ ಅನ್ನುವಂಥ ಆಪ್ಷನ್ ಇದೆ. ಇಲ್ಲಿ enter for update part B ಅನ್ನುವಂಥ ಆಪ್ಷನ್ ಇದೆಯಲ್ಲ, ಆ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗತ್ತೆ.
ನಾನು ತೋರಿಸ್ತಾ ಇದ್ದೀನಿ. ಈ ರೀತಿಯಾದಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನಿಮ್ಮ ಶಾಲೆಗೆ ಸಂಬಂಧಪಟ್ಟಂತೆ ಅಲ್ಲಿ ನಿಮ್ಮ ಶಾಲೆಯ ಹೆಸರು, ತಾಲೂಕಾ, ಡಿಸ್ಟಿಕ್, ಸ್ಟೇಟ್ ಮತ್ತು ಅಕಾಡೆಮಿಕ್ ಇಯರ್ ಅನ್ನುವಂಥದ್ದು ತೋರಿಸುತ್ತೆ. ಅಲ್ಲಿ ಮೊದಲೇ ನೀವು ಅಕಾಡೆಮಿಕ್ ಇಯರ್ ಅನ್ನುವಂಥದ್ದನ್ನು ನೀವು ಚೇಂಜ್ ಮಾಡಿಕೊಳ್ಬೇಕಾಗತ್ತೆ. ಅದು 2022 ಮತ್ತು 23 ಅನ್ನುವಂಥದ್ದು ತೋರಿಸುತ್ತೆ. ಅಲ್ಲಿ 2023 ಮತ್ತು 24 ಅನ್ನುವಂಥದ್ದನ್ನು ಸೆಲೆಕ್ಟ್ ಮಾಡಿಕೊಂಡು ಸ್ಟ್ಯಾಂಡರ್ಡ್ ಬಂದುಬಿಟ್ಟು ನೀವು ತರಗತಿಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ 1ನೇ ತರಗತಿ ಅನ್ನುವಂಥದ್ದನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ಮೀಡಿಯಮ್ ಇದೆ. ಮೀಡಿಯಮ್ ಅನ್ನುವಂಥದ್ದು ನೀವು ಇಂಗ್ಲೀಷ್ ಮೀಡಿಯಮ್ ಆಗಿದ್ದರೆ ಇಂಗ್ಲೀಷ್ ಮೀಡಿಯಮ್ ಅನ್ನುವಂಥದ್ದನ್ನು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಕೊಡಿ. ಕನ್ನಡ ಮೀಡಿಯಮ್ ಇದ್ದರೆ ಕನ್ನಡ ಮೀಡಿಯಮ್ ಅನ್ನುವಂಥದ್ದನ್ನು ಸರ್ಚ್ ಮಾಡಿಕೊಂಡು ಅಲ್ಲಿ ಮಕ್ಕಳ ಲಿಸ್ಟ್ ಬರುತ್ತೆ. ಅಲ್ಲಿ ಗ್ರೇಡ್ ಅಪ್ಡೇಟ್ ಮಾಡಬೇಕು ಅನ್ನುವಂಥದ್ದು. ಈ ರೀತಿಯಾಗಿ ಮಾಹಿತಿಗಳನ್ನು ತುಂಬಿದ ನಂತರ ಇಲ್ಲಿ ಸರ್ಚ್ ಅನ್ನುವಂಥ ಆಪ್ಷನ್ ಇದೆ. ಸರ್ಚ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ 1ನೇ ತರಗತಿಗೆ ಸಂಬಂಧಪಟ್ಟಂಥ ವಿದ್ಯಾರ್ಥಿಗಳ ಒಂದು ಗ್ರೇಡ್ ಚಾರ್ಟ್ ಅನ್ನುವಂಥದ್ದು ಡಿಸ್ಪ್ಲೇ ಆಗುತ್ತೆ. ಈಗಾಗಲೇ ಇಲಾಖೆಯಿಂದ ಎಂಟ್ರಿ ಆಗಿರ್ತಕ್ಕಂಥ ಸಿ ಗ್ರೇಡ್ ಒಂದು ಮಾಹಿತಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ನಮಗೆ ಆ ಡಿಸ್ಪ್ಲೇ ಆಗಿರ್ತಕ್ಕಂಥ ಮಾಹಿತಿಯಲ್ಲಿ ಆ ವಿದ್ಯಾರ್ಥಿ ಆ ಒಂದು ಬಿ ಪಾರ್ಟ್ನಲ್ಲಿ ಯಾವ್ಯಾವ ಅಂಶಗಳಿವೆ, ಆ ಅಂಶಗಳ ಆಧಾರದ ಮೇಲೆ ಯಾವ ಗ್ರೇಡ್ ತೆಗೆದುಕೊಂಡಿದ್ದಾನೆ ಅನ್ನುವಂಥದ್ದು ನೋಡಿಕೊಂಡು ಅಲ್ಲಿ ಗ್ರೇಡನ್ನು ಎಂಟ್ರಿ ಮಾಡಬೇಕಾಗುತ್ತೆ. ನಾನೀಗ ಈ ಒಂದು 1ನೇ ತರಗತಿಯಲ್ಲಿ 3 ವಿದ್ಯಾರ್ಥಿಗಳಿರುವುದರಿಂದ ಆ 3 ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ನಾನು ಬಿ ಪಾರ್ಟ್ನ ಕೆಲವೊಂದು ಗ್ರೇಡ್ಗಳನ್ನು ನಾನು ಇಲ್ಲಿ ಅಪ್ಡೇಟ್ ಮಾಡ್ತಾಯಿದ್ದೀನಿ.
ಅಲ್ಲಿ ಐತೆ ನೋಡಮ್ಮ, ಅಡ್ಡಗೋಡಿ ಮೇಲೆ ಟೇಬಲ್ ಬಗ್ಲ.
ಈ ರೀತಿಯಾಗಿ ಗ್ರೇಡ್ಗಳನ್ನು ನೀವು ಅಪ್ಡೇಟ್ ಮಾಡಿಕೊಂಡು ಹೋಗಬೇಕಾಗತ್ತೆ.
ಜಾಸ್ತಿ ಹೋಗೋದನ ಅದಕ್ಕೆ ನಂಗೆ ಸಿಟ್ಟೈತೆ ಅತ್ಗ. ಏನು ಅಷ್ಟು ದ್ವೇಷ ಸಾಧಿಸಿ ಸಾಯ್ತಿರ್ ನೋಡು. ಅಷ್ಟು ಇಬ್ರು ಹೆಂಗ ಉಜ್ಜಿ ಬಿಟ್ರೆ ನಿಮ್ಮಪುರ ಹಂಗೆ ಆಗ್ಬಿಟ್ಟತ್ ನೋಡ್ ನನಗೆ.
ಈ ರೀತಿಯಾಗಿ ಗ್ರೇಡ್ಗಳನ್ನು ಅಪ್ಡೇಟ್ ನೀವು ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಸಬ್ಮಿಟ್ ಅನ್ನುವಂಥ ಒಂದು ಆಪ್ಷನ್ ಇದೆ.
ಅಣ್ಣ ತಂಗಿ ಯಾರು ಒಂದು ಏನಂಗ ಆಗ್ಬಿಟ್ಟತ್ ಅದು.
ಆ ಸಬ್ಮಿಟ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ do you want to submit ಅನ್ನತ್ತೆ. ಓಕೆ ಅನ್ನುವಂಥ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿದ ಮೇಲೆ ನೀವು ಎಂಟ್ರಿ ಮಾಡಿರ್ತಕ್ಕಂಥ ರಿಸಲ್ಟ್ ಡಾಟಾ ಸಬ್ಮಿಟೆಡ್ ಸಕ್ಸಸ್ಫುಲಿ ಅನ್ನುವಂಥದ್ದನ್ನು ತೋರಿಸುತ್ತೆ. ಈ ರೀತಿಯಾಗಿ ಎಲ್ಲ ತರಗತಿಗಳ ಒಂದು ಗ್ರೇಡನ್ನು ನೀವು ಅಪ್ಡೇಟ್ ಮಾಡಲೇಬೇಕು. ಅದು ನಿಗದಿಪಡಿಸಿದ ದಿನಾಂಕದ ಒಳಗೆ ಮುಗಿಸಬೇಕು. ಇಲ್ಲದಿದ್ದ ಪಕ್ಷದಲ್ಲಿ ಈಗಾಗಲೇ ಇಲಾಖೆಯಿಂದ ಎಂಟ್ರಿ ಆಗಿರ್ತಕ್ಕಂಥ ಸಿ ಗ್ರೇಡ್ ರಿಪೋರ್ಟು ಮಕ್ಕಳ ಪ್ರೋಗ್ರೆಸ್ ಕಾರ್ಡ್ನಲ್ಲಿ ಅದೇ ಯಥಾವತ್ತಾಗಿ ಬರುತ್ತೆ ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಇದನ್ನು ನಿರ್ಲಕ್ಷ್ಯ ವಹಿಸದೆ ನಿಗದಿತ ಸಮಯದಲ್ಲಿ ಎಲ್ಲ ತರಗತಿಗಳ ಬಿ ಪಾರ್ಟ್ನನ್ನು ಆದಷ್ಟು ಬೇಗ ತಾವು ಗ್ರೇಡ್ಗಳನ್ನು ಎಂಟ್ರಿ ಮಾಡಿ ಅಪ್ಡೇಟ್ ಮಾಡಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು SATSಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಮ್ಮ ಜೊತೆ ಹಂಚಿಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಮಾಡ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಷನ್ ತಮಗೆ ಬರುತ್ತೆ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾ ಎಲ್ಲರಿಗೂ ಶುಭ ನಮನಗಳು, ಧನ್ಯವಾದಗಳು.